Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಇನ್ನೇನು ಫೆಬ್ರವರಿ ಕಾಲಿಡ್ತಾ ಇದ್ವಿ. ಫೆಬ್ರವರಿ ಅಂದ ತಕ್ಷಣವೇ, ಮಾರ್ಚ್ ಅಂದ ತಕ್ಷಣವೇ ಕೆಲವೊಂದು ಕಡೆ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದೆ. ಒಂದು ವಿಶೇಷವಾದ ಒಂದು ಕಾಲೇಜಿಗೆ ನಾನು ವಿಸಿಟ್ ಮಾಡಿರ್ತಕ್ಕಂಥ, ಬಹುಶಃ ಇವತ್ತು ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹತ್ತು ವರ್ಷ ಅಲ್ಲ, ಸುಮಾರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಕಾಲೇಜು ಬಹುಶಃ ಇವತ್ತು ಬಳ್ಳಾರಿಯಲ್ಲಿ ಸುತ್ತಮುತ್ತ ಗ್ರಾಮೀಣ ಭಾಗದ ಭಾಳಷ್ಟು ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾದಾನ ಮಾಡ್ತಕ್ಕಂಥ ಒಂದು ಕಾಲೇಜು.
ಸರ್ ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಶೋಭಾ ಮಂಜುನಾಥ್ ಅಂತೇಳಿ. ನಾನು ವೀರಶೈವ ಪದವಿ ಪೂರ್ವ ಕಾಲೇಜಲ್ಲಿ ಕನ್ನಡ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವತ್ತು ಪೋಷಕರ ವಿದ್ಯಾರ್ಥಿಗಳ ಜೀವನದಲ್ಲಿ ಪೋಷಕರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ ಸರ್. ವಿದ್ಯಾರ್ಥಿ ಜೀವನದಲ್ಲಿ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತೀವಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಇನ್ನೊಂದು ಕೂಡ ಹೇಳ್ತೀವಿ. ಸೊ ಅದಕ್ಕೆ ಪೋಷಕರು ಮಕ್ಕಳಲ್ಲಿ ನಿಜವಾಗ್ಲೂ ಪಾತ್ರ ಮುಖ್ಯ ಪಾತ್ರ ವಹಿಸ್ಬೇಕಾಗತ್ತೆ. ಯಾಕಂದರೆ ಹಿಂದೆ ಯಾರು ಎಂಥ ಎಷ್ಟೇ ಮಕ್ಕಳನ್ನು ಹಡೆದಿದ್ರು ಕೂಡ ಅವರು ಮಕ್ಕಳ ಬಗ್ಗೆ ಗಮನ ಹರಿಸ್ತಾ ಇರಲಿಲ್ಲ, ಏನು ಓದ್ತಾ ಇದ್ದಾನಂತ ಕೂಡ ಗಮನ ಹರಿಸ್ತಾ ಇರಲಿಲ್ಲ. ಆ ಥರ ಒಂದು ಶಿಕ್ಷಣ ಇತ್ತು, ಹುಡುಗರು ಕೂಡ ಆ ಥರ ಒಂದು ಕಲ್ಚರ್ ಇತ್ತು, ಆಮೇಲೆ ಸಂಸ್ಕಾರ ಇತ್ತು, ಗುರು ಹಿರಿಯರಿಗೆ ಗೌರವ ಕೊಡ್ತಾಯಿದ್ರು, ಶಿಕ್ಷಕರಿಗೆ ಗೌರವ ಕೊಡ್ತಾಯಿದ್ರು, ಸಮಾಜದಲ್ಲಿ ಹೆದರ್ಕೊಂಡು ನಡೀತಾ ಇದ್ರು, ಈ ಥರದ್ದೆಲ್ಲ ಭಯದಿಂದ ನಡ್ಕೊಳ್ತಾ ಇದ್ರು. ಈಗ ಆ ಭಯ ಅನ್ನೋದು ಹೋಗ್ಬಿಟ್ಟಿದೆ. ಹಾಗಾಗಿ ನಾವು ಪೋಷಕರು ಇವತ್ತು ಮಕ್ಕಳಿಗೆ ಹೆಚ್ಚಾಗಿ ಒತ್ತು ಸಂಸ್ಕಾರದ ಬಗ್ಗೆ, ಮೊದಲು ಸಂಸ್ಕಾರ ಬೇಸಿಕ್ ಏನಿರ್ಬೇಕಂದ್ರೆ ಸಂಸ್ಕಾರ ಇರಬೇಕು. ಆ ಸಂಸ್ಕಾರ ನಯ ವಿನಯ ಇದ್ರೇ ಮುಂದೆ ವಿದ್ಯೆ ಅನ್ನೋದು ಬರೋದು, ತಂತಾನಾಗೆ ಅವೆಲ್ಲ ಬರ್ತಾವಂತೆ ನಯ ವಿನಯ ಇತ್ತಂದರೆ. ನಾನು ಕೆಲವೊಂದು ಕಡೆ ಭೇಟಿ ನೀಡಿದೆ, ಬೇರೆ ಬೇರೆ ಕಾಲೇಜುಗಳಿಗೆಲ್ಲ ಹಿಂಗೆ ಹೋದಾಗ ಎಲ್ಲ ಕಾಲೇಜ್ ಜನ್ರಲಾಗಿ ಮಾತಾಡ್ತಾ ಇದ್ದೆ, ಇದೇ ಕಾಲೇಜು ಅದೇ ಕಾಲೇಜ್ ಅಂತಲ್ಲ. ಸೊ ಹೋದಾಗ ಗ ಶಿಕ್ಷಕರಲ್ಲಿ ಇದು ಶಿಕ್ಷಕರು ಬಂದಾಗ ಗೌರವ ಕೊಡ್ತಕ್ಕಂಥದ್ದು, ಅಥವಾ ಅವರು ನಾವು ಹೆದರ್ಕೊಂಡು ಹೋಗ್ತಾ ಇದ್ವಿ ಯಾರಾರ ನಮ್ಮ ಇದರಲ್ಲಿ ಶಿಕ್ಷಕರು ಬಂದಾರಂದರೆ ಏನಂದ್ರೆ ಹೆದರ್ಕೊಂಡು ಹೋಗ್ತಾ ಇದ್ವಿ. ಈಗ ಅವರೆಲ್ಲ ಹೆದರ್ಕೊಳ್ಳೋದೇ ಇಲ್ಲ. ವಿದ್ಯಾರ್ಥಿಗಳು ಯಾರೇ ಬಂದರೂ ಕೂಡ ಹೆದರ್ಕೊಳ್ಳಲ್ಲ. ಪ್ರಿನ್ಸಿಪಾಲ್ರು ಬಂದರೂ ಹೆದರ್ಕೊಳ್ಳಲ್ಲ, ಅಥವಾ ಶಿಕ್ಷಣ ಇಲಾಖೆಯಲ್ಲಿ ಬಂದರೂ ಯಾರೂ ಹೆದರ್ಕೊಳ್ಳಲ್ಲ. ಆ ಮಟ್ಟಕ್ಕೆ ಇವತ್ತು ಬಂದಿದೆ. ಅದಕ್ಕೆ ಶ ಪೋಷಕರು ಇವತ್ತು ಸರಿಯಾಗಿ ಕಾಲೇಜಿಗೆ ಬರ್ತಾ ಇದ್ದಾರೋ ಇಲ್ಲ, ಅವರು ನನ್ನ ಮಕ್ಕಳು ಹೋಗ್ತಾ ಇದ್ದಾರೋ ಇಲ್ಲೋ, ಸುಮ್ಮನೆ ಕಳಿಸಿ ಹಾಸ್ಟೆಲಲ್ಲಿ ಇಡೋದೊಂದೇ ಅಲ್ಲ, ಅವ್ರು ಕರೆಕ್ಟಾಗಿ ಹೋಗ್ತಾ ಇದ್ದಾರಾ ಕಾಲೇಜಿಗೆ, ಹಾಸ್ಟೆಲಲ್ಲಿ ಕರೆಕ್ಟಾಗಿ ಅವರು ಸಂಸ್ಕಾರ ಇದೆಯಾ, ಅದೆಲ್ಲ ನೋಡ್ತಾ ಹೋಗ್ತಾ ಹೋಗಬೇಕಾಗತ್ತೆ ಅಂತ ನಾನು ಅಲ್ಲಿ ಬೇಸಿಕ್ ಏನು ಕಲಿಸ್ತೀವೋ ಅದೇ ಕೊನೆವರೆಗೂ ಉಳ್ಕೊಳ್ಳೋದು. ಬೇಸಿಕ್ ಅಲ್ಲಿ ಚೇಂಜ್ ಆಗಬೇಕು ಸರ್. ಅದಕ್ಕೆ ನಾವು ಹೇಳಿದ್ದೆ ನಾನು ನಿಮಗೆ ಮೊದಲು ಮಕ್ಕಳಲ್ಲಿ ಏನು ಬೆಳೆಸ್ಬೇಕಂದ್ರೆ, ನೋಡಪ್ಪ ಗುರು ಹಿರಿಯರಂದರೆ ಏನು, ದೊಡ್ಡೋರಂದ್ರೆ ಏನು, ಅವರಿಗೆ ನಾವು ವಯಸ್ಸಾದವ್ರು ಪ ಸೀಟ್ ಬಂದರೆ ನಾನು ಈಗಲೂ ಅಷ್ಟೇ, ಗರ್ಭಿಣಿಯರು ಬಂದರೆ, ವಯಸ್ಸಾದವ್ರು ಬಂದರೆ ನಾವು ಸೀಟಲ್ಲಿ ಬಸ್ಸಲ್ಲಿ ಹೋದರೆ ನಾನು ಖಂಡಿತ ಸೀಟ್ ಕೊಡ್ತೀವಿ ಸರ್. ಆ ಥರ ಪ್ರತಿಯೊಬ್ಬ ಮನ ಮಕ್ಕಳೆಲ್ಲ ಬೆಳಿಬೇಕು.
ಹ್ಞೂ ಹ್ಞೂ
ನಾವು ಮಕ್ಕಳು ಏನಾರ ದ ಹಿರಿಯರು ಪಕ್ಕದಲ್ಲಿ ಕೂತಿದ್ದಾರೆ ಅಂದರೆ, ಏಯ್ ಎದ್ದೇಳು, ನೀ ಗಟ್ಟಿದ್ಯಾ, ಅವ್ರು ಬಂದರೆ ಕೂತ್ಕೊಳ್ಳಿ, ಬಿಡೋಕೆ ಬಿಡು, ಜಾಗ ಬಿಡು ಅಂತ ಹೇಳುವಂಥದ್ದು ಆಗಬೇಕು.
ಹ್ಞೂ ಹ್ಞೂ
ಅದು ಅದು ಆದ್ರೇ ಮಾತ್ರ ಅದು ಬದಲಾವಣೆ ಆಗೋದು ಸಾಧ್ಯ ಅಂತ.
ತಾವು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಬಹುಶಃ ತಾವು ಓದಬೇಕಾದ್ರೂ ಕೂಡ ಈ ವ್ಯವಸ್ಥೆ ಇತ್ತ, ಅಥವಾ ತಮಗೆ ತಂದೆ ತಾಯಿಗಳು ಯಾವ ರೀತಿ ಸಂಸ್ಕಾರ ಕಲಿಸಿದ್ರು ಅಂತಕ್ಕಂಥದ್ದು?
ಸರ್, ಸಂಸ್ಕಾರದಲ್ಲಿ ಮಾತ್ರ ಎರಡು ಮಾತು ಇಲ್ಲೇ ಇಲ್ಲ ಸರ್. ನಾವು ತಂದೆ ತಾಯಿಗಳ ಗೌರವ ಕಾಪಾಡೋದ್ರಲ್ಲಿ ಮತ್ತು ಅವರ ಒಂದು ಇವತ್ತಿನವರೆಗೂ ನಾವು ಅವ್ರಿಗೆ ಒಂದು ಕಪ್ಪು ಚುಕ್ಕೆ ಬರಲಾರ್ದಂಗೆ ನೋಡ್ಕೊಳ್ತಾ ಇದ್ದೀವಿ ಇವತ್ತು ಕೂಡ. ಪೋಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದರೆ, ನಿಮ್ಮ ಮಕ್ಕಳಿಗೆ ದಯವಿಟ್ಟು ಕೂತ್ಕೊಂಡು ಅವ್ರ ಜೊತೆ ನೀವು ಸಮಯ ಇಲ್ಲ ಅಂತ ಹೇಳಬೇಡಿ, ಸಮಯನ ಮಾಡಿಕೊಂಡು ಅವ್ರ ಜೊತೆ ಕೂತ್ಕೊಂಡು ಅವರು ಏನು ಓದ್ತಾ ಇದ್ದಾರೆ ಸರಿಯಾಗಿ ಒಂದು ಟೈಮ್ ಟೇಬಲ್ ಹಾಕಿ. ಎಕ್ಸಾಮ್ ಹತ್ತಿರ ಬಂದಿದೆ, ಇನ್ನೇನು ಫೆಬ್ರವರಿ ಇಪ್ಪತ್ತೆಂಟರಿಂದ P U C exam start ಆಗ್ತವೆ, ಅದಕ್ಕೋಸ್ಕರ ಅವ್ರ ಜೊತೆ ಕೂತ್ಕೊಂಡು ಏನು ಓದ್ತಾ ಇದ್ದಾರೆ ಗಮನ ಹರಿಸಿ ಸ್ವಲ್ಪ ಅಂಥೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ನಾನು ಕೂಡ ಪದವಿ ಪೂರ್ವ ಹಂತದಲ್ಲಿ ಶಿಕ್ಷಕನಾಗಬೇಕು, ಉಪನ್ಯಾಸಕನಾಗಬೇಕಂತಲೇ ಅಂದ್ಕೊಂಡಿದ್ದೆ. ಅದೇ ನಿಟ್ಟಿನಲ್ಲಿ ಅಂದ್ಕೊಂಡು ಅದೇ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದೆ. ಇವತ್ತು ನಾನು ಶಿಕ್ಷಕನಾಗಿ ಇಲ್ಲಿ ಇದ್ದೀನಿ. ದಯವಿಟ್ಟು ಅನಿಸಿಕೆ ಏನಿರುತ್ತಲ್ಲ, ಅಭಿಪ್ರಾಯ ಅನಿಸಿಕೆ ಈ ವಯಸ್ಸಿನಲ್ಲಿ ಆಗಬೇಕದು. ತಮ್ಮ ಮನಸ್ಸಿನಲ್ಲಿ ಬಂದರೆ ಅದು ನಡೆಯಲ್ಲಿ ನುಡಿಯಲ್ಲಿ ಬರುತ್ತೆ, ಕಾರ್ಯರೂಪಕ್ಕೆ ಬರಲಿಕ್ಕೆ ಅದು ಸಾಧ್ಯವಾಗುತ್ತೆ. ಫಸ್ಟಿಗೆ ಅದೊಂದು ಗುರಿ ಇಟ್ಕೊಳ್ಬೇಕು ಅಂತಕ್ಕಂಥದ್ದು. ಎಲ್ಲ ಪೋಷಕರಲ್ಲಿ ನನ್ನ ವಿನಂತಿ ಏನಂದರೆ, ಈಗ ಪರೀಕ್ಷಾ ಬಾ ಹತ್ರ ಬಂದಿದೆ, ವಾರ್ಷಿಕ ಪರೀಕ್ಷೆಗಳು ಬಂದಿದ್ದಾವೆ. ದಯವಿಟ್ಟು ಎಲ್ಲ ಪೋಷಕರು ತಮ್ಮ ಕೆಲಸಗಳನ್ನು ಸ್ವಲ್ಪ ಬದಿಗಿಟ್ಟು ಮಕ್ಕಳ ಕಡೆಗೆ ಗಮನ ಕೊಡಿರಿ. ಮಕ್ಕಳಿಗೆ ಏನು ಓದ್ತಾ ಇದ್ದಾರೆ, ಏನೇನಿಲ್ಲ, ಏನು ಓದಿಸ್ಬೇಕು ಅದನ್ನು ಆ ಪ್ರಯತ್ನದಲ್ಲಿ, ಆ ಗಮ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿರಿ. ನೀವು ಅನಕ್ಷರಸ್ಥರಾಗಿದ್ದರೆ ನೀವು ಉಪನ್ಯಾಸಕರ ಒಂದು ಸಂಪರ್ಕಕ್ಕೆ ಬಂದು ಅವ್ರ ಮೂಲಕ ಆದರೂ ಸ್ವಲ್ಪ ಮಕ್ಕಳಿಗೆ ಹೇಳ್ತಕ್ಕಂಥದ್ದು ಕೇಳ್ತಕ್ಕಂಥದ್ದು ಮಾಡಿರಿ. ಮಕ್ಕಳ ಕಡೆಗೆ ಗಮನ ಕೊಡಿರಿ. ಅದು ನಿಮ್ಮ ಮಕ್ಕಳ ಒಂದು ಫಲಿತಾಂಶದಲ್ಲಿ ಉತ್ತಮ ಪರಿಣಾಮ ಬೀರುತ್ತೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಈ ಒಂದು ಹಂತದಲ್ಲಿ ಅಂದರೆ ಫೆಬ್ರವರಿ ತಿಂಗಳು ವಿದ್ಯಾರ್ಥಿಗಳಿಗೆ ಭಾಳ ಮುಖ್ಯವಾದ ತಿಂಗಳು. ಈ ಕೊನೆಯ ಹಂತದಲ್ಲಿ ಓದಿದ್ದೇ ವಿದ್ಯಾರ್ಥಿಗಳಿಗೆ ನೆನಪಿರ್ತದೆ. ಹಂಗಾಗಿ ನಾವು ಪಾಲಕರು ಶಿಕ್ಷಕರು, ಉಪನ್ಯಾಸಕರು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕಾಗಿದೆ. ಮತ್ತು ವಿದ್ಯಾರ್ಥಿಗಳನ್ನು ನಾವು ಹೆಚ್ಚು ಗಮನಿಸಬೇಕಾಗ್ತದೆ. ವಿದ್ಯಾರ್ಥಿ ಜೊತೆಗೆ ನಾವು ಹೆಚ್ಚು ಬೆರಿಬೇಕಾಗ್ತದೆ. ಅವರಿಗೆ ಸಲಹೆ ಸೂಚನೆಗಳನ್ನು ನೀಡಬೇಕಾಗ್ತದೆ. ಅವರ ಸ ಅವರ ಒಂದು ಶೈಕ್ಷಣಿಕ ಗುಣಮಟ್ಟದ ಬಗ್ಗೆ ಕೂಡ ಅವರಿಗೆ ತಿಳಿಸಿಕೊಡಬೇಕಾಗ್ತದೆ. ಪಾಲಕರು ಹೆಚ್ಚು ಗಮನವನ್ನು ಕೊಡಬೇಕಾಗ್ತದೆ. ಮಕ್ಕಳ ಬಗ್ಗೆ ಪಾಲಕರು ಗಮನ ಕೊಡಬೇಕಾಗ್ತದೆ. ಯಾಕಂದರೆ ಮ ಭಯ ಜಾ ಪ ಮಕ್ಕಳಿಗೆ ಭಯ ಯಾರ್ದಿರ್ತದೆ? ಪಾಲಕರು ಜಾಸ್ತಿ ಇರ್ತದೆ. ಹಾಗಾಗಿ ಪಾಲಕರು ಮಕ್ಕಳು ಈ ಒಂದು ಹಂತದಲ್ಲಿ ಸರಿಯಾಗಿ ಓದ್ತಾ ಇದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ಶಿಕ್ಷಕರೊಂದಿಗೆ ಕೂಡ ಅವರು ನಿಕಟ ಸಂಪರ್ಕ ಸಂಬಂಧವನ್ನು ಹೊಂದಿದಾಗ ಮಾತ್ರ ಮಕ್ಕಳ ಏಳಿಗೆ ಸಾಧ್ಯ ಆಗ್ತದೆ. ಅವರ ಬೌದ್ಧಿಕ ಮತ್ತು ಶೈಕ್ಷಣಿಕ ಒಂದು ಸಾಧನೆ ಕೂಡ ಸಾಧ್ಯ ಆಗ್ತದೆ.
ಸೊ ಈ ಎಕ್ಸಾಮ್ಸ್ ಟೈಮ್ ಬರ್ತಾ ಇದೆ. ಸೊ ಎಕ್ಸಾಮ್ಸಲ್ಲಿ ಏನು ಮಾಡಬೇಕು? ಇಡೀ ಟಿ ವಿನ ಬಂದ್ ಮಾಡಿರಿ ಒಂದು ಒಂದು ತಿಂಗಳು, ಎರಡು ತಿಂಗಳು. ಸೊ ನೀವು ಬಂದ್ ಮಾಡಿದಾಗ ಏನಾಗುತ್ತೆ? ಮಗು ಬೇರೆ ಆಪ್ಷನ್ಸ್ ಇರಲ್ಲ, ಓದುತ್ತೆ. ನೀವು ಮಗುವಿನ ಜೊತೆಗೆ ಪ್ರಶ್ನೆಗಳನ್ನು ಮಾಡಿ, ಕ್ವಶನ್ಗಳನ್ನು ಕೇಳಿ, ಹಾಗೆ ಅದ್ರ ಜೊತೆಗೆ ನೀವು ಕೂಡ ಏನಾಗುತ್ತೆ, ಸ್ವಲ್ಪ ನಾಲೆಡ್ಜನ್ನು ತೊಗೊಂಡಂಗೆ ಆಗುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ, ಮಕ್ಕಳು ಕೂಡ ಬೆಳವಣಿಗೆ ಆಗುತ್ತೆ, ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ನಾವು ಏನಂತಾರೆ, ಫಸ್ಟ್ ನಾವು ಸ್ಯಾಕ್ರಿಫೈಸ್ ಮಾಡಬೇಕು. ಇವಾಗ ಎಲ್ಲರೂ ಸಮಾಜದಲ್ಲಿ ಒಬ್ಬ ಉನ್ನತವಾದ ವ್ಯಕ್ತಿಗಳು ಮುಂದೆ ಬೆಳೆದಿದ್ದಾರೆ ಅಂತಂದರೆ ಅವರು ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಅವ್ರೇನು ಮಾಡ್ತಾರೆ, ಮಹಾನ್ ವ್ಯಕ್ತಿಗಳಾಗಿದ್ದಾರೆ ಸರ್. ಉದಾಹರಣೆ ಎಕ್ಸಾಂಪಲ್ ಸ್ವಾಮಿ ವಿವೇಕಾನಂದ ಇರ್ಬೋದು, ಅಬ್ದುಲ್ ಕಲಾಂ ಇರ್ಬೋದು, ವಾಜಪೇಯಿ ಇರ್ಬೋದು. ಅವರೆಲ್ಲವೂ ಏನು ಮಾಡಿದ್ರೆ ದೇಶಕ್ಕಾಗಿ ಕೊಡುಗೆಯನ್ನು ನೀಡಿದ್ದಾರೆ. ನಾವು ಸಣ್ಣ ನಮ್ಮ ಮಕ್ಕಳಿಗೋಸ್ಕರ ನಾವು ಒಂದು ಸಣ್ಣ ಸಣ್ಣ ಟಿ ವಿ ನೋಡೋದಿರ್ಬೋದು, ಮೊಬೈಲ್ ನೋಡೋದಿರ್ಬೋದು, ಈ ಸಣ್ಣ ಸಣ್ಣ ಕೊಡುಗೆಗಳನ್ನು ಸ್ಯಾಕ್ರಿಫೈಸ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಮಕ್ಕಳು ಕೂಡ ಬೆಳವಣಿಗೆ ಆಗ್ತಾರೆ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ ಸರ್.